ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಾ ಇದ್ದೀರಾ SAVI NENAPU mahesh YouTube ಚಾನಲ್ನ. ಫ್ರೆಂಡ್ಸ್, ಇವತ್ತು ಬಿಗ್ ಬಾಸ್ ಸೀಸನ್ ಹನ್ನೆರಡು ಎಪಿಸೋಡ್ ನಂಬರ್ ಮೂವತ್ತ್ಮೂರು. ಈ ಒಂದು ಎಪಿಸೋಡ್ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅನಲೈಸ್, ಎಪಿಸೋಡಲ್ಲಿ ಏನೇನೆಲ್ಲ ಆಯಿತು, ಏನೇನೆಲ್ಲ ಬದಲಾವಣೆಗಳಾಗಬೇಕಿತ್ತು, ಯಾರೆಲ್ಲ ಎಂಟರ್ಟೈನ್ಮೆಂಟ್ ಮಾಡಿದ್ರು, ಯಾರೆಲ್ಲ ತುಂಬ ಮತ್ತೆ ಜಗಳ ಮಾಡಿಕೊಂಡ್ರು ಅನ್ನೋದಕ್ಕೂ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದೆ ವಿಡಿಯೋ ನೋಡ್ತಿದ್ರು ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇ ತಡ, ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಪಿಸೋಡ್ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಧನುಷ್ ಅವರು ರಕ್ಷಿತ್ ಅವರಿಗೆ ಕ್ಲಾಸ್ ತಗೋತಾ ಇದ್ದಾರೆ. ಯಾವ ಒಂದು ವಿಚಾರವಾಗಿ ಅನ್ನೋದಾದ್ರೆ, ನಿನ್ನೆ ನಡೆದಿರ್ತಕ್ಕಂಥ ಒಂದು ಬಿಗ್ ಬಾಸ್ನವರು ಏನು ಅಂತ ಹೇಳಿದ್ರು, ಈ ಒಂದು ಸ್ಪರ್ಧೆಯಿಂದ ಹೊರಗಡೆ ಹಿಂಪಡೆಯುತ್ತಾ ಇದ್ದೀನಿ ಅಂತೇಳಿ ಹೇಳಿದ್ರು. ಆ ಒಂದು ವಿಷಯನ ಆ ಒಂದು ವಿಷಯನ ಹೇಳಿದ ತಕ್ಷಣ ರಕ್ಷಿತ್ ಅವರು thank you Bigg Boss ಅಂತೇಳಿ ಹೇಳಿರ್ತಾರೆ. ಈ ಒಂದು ವಿಚಾರನ ಕುರಿತು ಧನುಷ್ ಅವರು ರಕ್ಷಿತ್ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಈ ರೀತಿ ನೀವು ಹೇಳ್ಬಾರ್ದಾಯ್ತು, ಇದು ಪರ್ಸನಲ್ ಆಗುತ್ತೆ ಅಂತೇಳಿ. ಸೊ ಇದಾದ ನಂತರ ರಾಸಿಕ್ ಅವರು ಗೊಳೋ ಅಂತ ಅಳ್ತಾ ಇದ್ದಾರೆ ರೂಮಲ್ಲಿ ಕುಂತ್ಕೊಂಡು, ಬಿಕ್ಕಿ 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 ಬಿಕ್ಕಿ, ಇನ್ ಮುಂದೆ ನಾನು ಆಟ ಆಡಂಗಿಲ್ಲ, ನನ್ನ ಜಾಗದಲ್ಲಿ ಕಾವ್ಯ ಯಾರ್ಯಾರು ಇದ್ನಪ್ಪ ಅಂದ್ರೆ ಆಗ್ತಾ ಇರ್ತದೆ ನಂಗೆ, ಕರ್ಮ ರಿಟರ್ನ್ಸ್ ಕರ್ಮ ರಿಟರ್ನ್ಸ್ ಅಂತಂದನಲ್ಲ, ತೋರಿಸ್ತೀನಿ ಕರ್ಮ ರಿಟರ್ನ್ಸ್ ಹೇಗೆ ಆಗುತ್ತೆ ಅನ್ನೋದನ್ನ ತೋರಿಸ್ತೀನಿ ನಾನು ನಾಳೆಯಿಂದ ಅಂತೇಳಿ ರಾಸಿಕಾ ಅವರು ತಿಳಿಸ್ತಾ ಇದ್ದಾರೆ. ಭಗ್ನ ಪ್ರೇಮಿಯಾಗಿರ್ತಕ್ಕಂಥ ಶ್ರೀಮಾನ್ ಸೂರಜ್ ಅವರು ಬಂದು ಗಿಲ್ಲಿಯವರ ಹತ್ರ ಹೇಳ್ತಾ ಇದ್ದಾರೆ, ನೀವು ಅವರಿಗೆ ಓಟು ಹಾಕ್ಬೇಕಾಗಿತ್ತು, ಅವ್ರ ಎಫರ್ಟ್ ನೋಡಿದ್ರೆ ಹಂಗಿತ್ತು ಹಿಂಗಿತ್ತು ಅಂತೇಳಿ, ಹರ್ಚ್ಕೊಂಡು ಪರ್ಚ್ಕೊಂಡು ಕೈಗೆ ರಕ್ತ ಬಂದ್ಬಿಟ್ರೆ ಅವರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಆಡಕ್ಕೆ ಬಿಟ್ಬಿಡ್ಬೇಕಾ ಅಂತೇಳಿ ಸರಿಯಾಗಿ ಕೊಟ್ಟರು ಅಂತ ಹೇಳ್ಬೋದು. ಈ ಸೊ ಇದಾದ ನಂತರ ರಘು ಅವರು ಮತ್ತು ರಕ್ಷಿತ್ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದೀಯಾ ಅಂತೇಳಿ ಅಪ್ರಿಷಿಯೇಟ್ ಮಾಡ್ತಾರೆ ಗಿಲ್ಲಿ ಅವರಿಗೆ ರಕ್ಷಿತ್ ಅವರು ಮತ್ತು ರಘು ಅವರು. ರಾಸಿಕ್ ಅವರು ಇನ್ಮೇಲಿಂದ ರಕ್ಷಿತ ಜೊತೆ ನಾನು ಮಾತಾಡೋದಿಲ್ಲ, ಇನ್ಮೇಲಿಂದ ಆಕೆ ನನ್ನ ಶತ್ರು ಇದ್ದಂಗೆ, ಶತ್ರು ಥರ ಟ್ರೀಟ್ ಮಾಡ್ತೇನೆ ಅಂತೇಳಿ ಹೇಳ್ತಾ ಇದ್ದಾರೆ. ಗಿಲ್ಲಿ ಕೊಟ್ಟಿರುವ ಒಂದು ಶಾಕಿಗೆ ಕಾಕ್ರೋಚ್ ಸುಧೀರ, ಅಶ್ವಿನಿ ಗೌಡ, ಸೂರಜ್, ಧನುಷ್ ಇವರೆಲ್ಲರೂ ಸೇರ್ಕೊಂಡು ತಮ್ಮ ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಸಿಕ್ ಅವರಿಗೆ ತುಂಬ ಅನ್ಯಾಯ ಆಯಿತು, ರಾಸಿಕ್ ಅವರಿಗೆ ತುಂಬಾ ಮೋಸ ಆಯಿತು, ಹಂಗೆ ಹಿಂಗೆ ಅಂತೇಳಿ. ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಇವ್ರ ಉದ್ದೇಶ ರಾಸಿಕ್ ಅವರಷ್ಟೇ. ರಾಸಿಕ್ ಅವ್ರನ್ನ ಬಿಟ್ಟು ಬೇರೆ ಯಾರಿಗಾದ್ರೂ ವೋಟ್ ಮಾಡ್ಬೋದಿತ್ತು. ಇವರು ಮಾಳವರಿದ್ರು, ಸ್ಪಂದನ ಅವರಿದ್ರು, ಇವರಿಬ್ಬರ ನಡುವೆ ಒಂದಿಷ್ಟು ವೈಯಕ್ತಿಕವಾಗಿರ್ತಕ್ಕಂಥ ತಮ್ಮ ಡಿಸಿಷನ್ಗಳನ್ನು ತಗೋಬೋದಿತ್ತು. ಇವರು ಯಾಕೆ ತಗೊಳ್ಳಿಲ್ಲ? ಯಾಕಂದರೆ ಇವರಿಗೆ ಅವ್ರು ಬೇಡ, ಇವ್ರಿಗೆ ಬೇಕಾಗಿರೋದೇ ರಾಸಿಕಾ ಇಷ್ಟೇ. ಸೊ ಇದಾದ ನಂತರ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಇಲ್ಲಿ ಒಂದಿಷ್ಟು ಕಾಮಿಡಿಗಳನ್ನು ವ್ಯಕ್ತಪಡಿಸಿದ್ರು ಗಿಲ್ಲಿ ಅವರು ಅಂತ ಹೇಳ್ಬೋದು. ಈ ಒಂದು ಸೀಸನ್ನಲ್ಲೂ ತುಂಬಾ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಸೊ ಇದಾದ ನಂತರ ಡೇರಿಂಗ್ ಅನ್ನೋ ಒಂದು ವಿಚಾರ ಕುರಿತು ಕ್ಲಾಸಲ್ಲಿ ಚರ್ಚೆ ಆಗುತ್ತೆ. ಈ ಒಂದು ಡೇರಿಂಗ್ ಅಂದರೆ ಏನು, ಇದರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ನಿಮಗೆ ಏನು ಅನಿಸುತ್ತೋ ಅದರ ಬಗ್ಗೆ ಮುಕ್ತವಾಗಿ ಹಂಚಿಕೊಳ್ಳಿ ಅಂತೇಳಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ತಾರೆ ಅಂತ ಹೇಳ್ಬೋದು ಸ್ಪರ್ಧಿಗಳೆಲ್ಲರೂ. ಸೊ ಇದಾದ ನಂತರ ಬಿಗ್ ಬಾಸ್ನವರು ಬರ್ತಾರೆ. ಬಿಗ್ ಬಾಸ್ನವರು ಬಂದು ರೆಡ್ ಟೀಮ್ ಆಗಿರ್ತಕ್ಕಂಥ ತಂಡದವರಿಗೆ ನಾನು ಅವಕಾಶ ಕೊಡ್ತಾ ಇದ್ದೀನಿ, ಅವರಲ್ಲಿ ಯಾರಾದರೂ ಒಬ್ಬರನ್ನ ನೀವು ಬಹುಮತದಿಂದ ಒಬ್ಬರನ್ನ ಚಾಯ್ಸ್ ಮಾಡಿಕೊಂಡು ನೀವು ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಆಯ್ಕೆ ಮಾಡ್ಬೋದು ಅಂತೇಳಿ ತಿಳಿಸ್ತಾರೆ. ಎಲ್ಲರೂ ಸೇರ್ಕೊಂಡು ಅಭಿನ ಚೂಸ್ ಮಾಡ್ತಾರೆ, ಅಭಿ ಅವರು ಬರಲಿ ಅಂತೇಳಿ. ಸೊ ಗಿಲ್ಲಿ ಅವರು ಕಾವ್ಯನ ಚೂಸ್ ಮಾಡ್ತಾರೆ. ಆಮೇಲೆ ಸುಧೀರ್ ಮತ್ತು ಅಶ್ವಿನಿ ಗೌಡ ಅವರು ಜಾನ್ವಿನ ಚೂಸ್ ಮಾಡ್ತಾರೆ. ಅಶ್ವಿನಿ ಗೌಡ ಅವ್ರಿಗೂ ಮತ್ತು ಕಾವ್ಯಗೂ ಅನಿರೀಕ್ಷಿತವಾಗಿ ಜಗಳ ಆಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ಬಂದು ಕೈ ನನ್ನ ಹತ್ರ ಮುಕ್ತವಾಗಿ ಮಾತಾಡ್ಬೋದಿತ್ತಲ್ಲ ಅಂತೇಳಿ ಅಶ್ವಿನಿ ಗೌಡ ಅವರು, ಅದೇ ನೀನು ಸಹಿತ ಮಾತಾಡ್ಬೋದಿತ್ತಲ್ಲ ಅಂತೇಳಿ ಈ ಅಮ್ಮ ಇಬ್ಬರನ್ನು ಬಿಡ್ತಾನೆ ಇಲ್ಲ. ಈ ಒಂದು ಜಗಳ ಎಲ್ಲಿವರೆಗೂ ಹೋಯ್ತು ಅಂತಂದ್ರೆ ಲೇ ಹೋಗೆ ಬಾರಿ ಅನ್ನೋವರೆಗೂ ಸಹಿತ ಹೋಯ್ತು. ಅಶ್ವಿನಿ ಗೌಡ ಅನ್ನೋ ಒಂದು ಪವರ್ ಕಾರ್ಡ್ನ ಇಟ್ಕೊಂಡು ನೀನು ಯೂಸ್ ಮಾಡ್ಕೊಂಡು ಈ ಒಂದು ಮನೆಯಲ್ಲಿ ಇದ್ದೀಯಾ, ಅದರ ಅವಶ್ಯಕತೆನೇ ಇಲ್ಲ ಅಂತೇಳಿ ಕಾವ್ಯ. ಇದ್ರ ಮಧ್ಯೆ ಅದು ಎಲ್ಲಿದ್ಲು ಏನೋ ಗೊತ್ತಿಲ್ಲ, ರಕ್ಷಿತಾ ಸಡನ್ಲಿ ಎಂಟ್ರಿ ಆಗ್ಬಿಡುತ್ತೆ. ತಗ ಈ ಅಮ್ಮ ಕಾವ್ಯಗೆ ಸಪೋರ್ಟ್ ಮಾಡೋಕತ್ಬಿಟ್ಲು.
ಈ ಎಮ್ ಸಹ ಕಾವ್ಯ ಸಪೋರ್ಟ್ ಮಾಡ್ತಿದ್ದಂಗೆ ಯಶಿಕಾ ಗೌಡ ಸಹಿತ ಇವ್ರಿಗೆ ಬಂದ್ಬಿಡ್ತಾರೆ, ನೀನು ಯಾಕೆ ಬರೋಕೆ ಹೋಗಿದ್ದೆ, ನೀನು ಯಾಕೆ ಬರೋಕೆ ಹೋಗಿದ್ದೆ ಅಂತ. ಅವರಿಬ್ಬರು ಜಗಳ ಮಾಡ್ತಿರ್ಬೇಕೇನಪ್ಪ ಅಂದರೆ ಫಸ್ಟ್ ಎಂಟ್ರಿ ಆಗಿದ್ದೆ ರಿಷಿಕಾ ಗೌಡ ಅವರು. ಅದು ಒಂದು ಲುಕ್ ಕೊಡ್ತಾರೆ, ಟೌನ್ ತನ ತೊಗೊಂತಾನ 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 ಒಂಥರ ಧಾರಾವಾಹಿಲಿ ಕೊಡ್ತಾರಲ್ಲ ಆ ಥರ ಒಂದು ಲುಕ್ ಕೊಡ್ತಾರೆ ಅಶ್ವಿನಿ ಗೌಡ ಅವರು. ನಿಮ್ಮ ಒಂದು ಲುಕ್ ಕೊಟ್ಬಿಟ್ಟೆಪ್ಪ ಅಂತಂದರೆ ನಾವೇನು ಹೆದರ್ಕೋಬೇಕಾ ಅಂತೇಳಿ ರಕ್ಷಿತಾ ಮತ್ತು ಕಾವ್ಯ ಇಬ್ಬರು ಸೇರ್ಕೊಂಡು ಹೇಳ್ತಾರೆ. ಒಂದು ಲೆವೆಲಿಗೆ ಭಯ ತರಿಸುವನಿಗಿತ್ತಪ್ಪ ಒಂದು ಲುಕ್. ಸೊ ಇದ್ರ ಮಧ್ಯೆ ಧಾರಾವಾಹಿ ಅನ್ನೋದು ಹೊರಗಡೆ ಇಟ್ಕೊಳ್ಳಿ, ಎಲ್ಲಿ ನಡೆಯಂಗಿಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅಂತೇಳಿ ರಕ್ಷಿತಾ ಅವರು ತಿಳಿಸ್ತಾರೆ. ಸೊ ಇವರು ಯೂಟ್ಯೂಬ್ ಮಾಡ್ಕೊಂಡ ಇಲ್ಲಿವ್ರಿಗೆ ಬಂದ್ಬಿಟ್ಟು ಅಂತೇಳಿ ಇವ್ರು ಎಷ್ಟು ಸರಿ ಇವ್ರನ್ನ ಹೀಯಾಳಿಸಿಲ್ಲ. ಯಾರ್ಯಾರ ಉದ್ಯೋಗ ಅವ್ರವ್ರಿಗೆ ಮೇಲು. ಆದರೂ ಈ ವಾರ ಸುದೀಪ್ ಸರ್ ಅವ್ರ ಕಡೆಯಿಂದ ರಕ್ಷಿತಾ ಅವರಿಗೆ ಕ್ಲಾಸ್ ಇದೆ. ಅನಿರೀಕ್ಷಿತವಾಗಿ ಜಗಳ ಮಾಡಿದಾಗ ಒದೆಯದ ಮಣ್ಣೆರಚಿದ್ದು ಈ ಒಂದು ವಿಚಾರ ಕುರಿತು ಕ್ಲಾಸ್ ಇದೆ, ಇವ್ರಿಗೂ ಸಹ ಇದೆ. ಸೊ ಇವರುಗಳ ಜಗಳಗಳ ನಡುವೆ ಸೈಲೆಂಟಾಗಿ ನಮ್ಮ ಹುಡುಗ ಆ ಚೈಲ್ಡ್ ಚಪಾತಿಗೆ ಪ್ರಪೋಸು ಮಾಡೇ ಬಿಟ್ಟ. ಲೋ ಕಂದ, ಆ ಅಮ್ಮ ಸರಿ ಇಲ್ಲ ಕಣೋ, ಯಾಕೋ ಅವಳಿಂದ ಬಿದ್ದಿದ್ದೀಯಾ, ಗೇಮ್ ಕಡೆ ಫೋಕಸ್ ಮಾಡು, ನಿಮ್ಮ ಲವ್ ಸ್ಟೋರಿ ನಮ್ಮ ಕೈಲಿ ನೋಡೋಕ್ಕಾಗ್ತಾ ಇಲ್ಲ ಯಪ್ಪ ತಂದೆ, ಇಷ್ಟರಲ್ಲೇ ನಿನಗೆ ಗುಂಡಿ ತೋಡ್ತಾಳೆ, ಹುಷಾರಾಗಿರ್ ಕಣಪ್ಪ ಸೂರಜ. ಈ ರಾಶಿಕ ಜೊತೆ ಇದ್ದು ವಾದ ಮಾಡಿದವರೆಲ್ಲ ಮನೆಗೆ ಬಂದ್ಬಿಟ್ರು, ನಿನಗೂ ಇಷ್ಟರಲ್ಲಿ ಗುಂಡಿ ತೋಡಿದ್ದಾಳೆ, ಯಾವಾಗ ಬಿಡ್ತೀಯ ಅನ್ನೋದೇ ಸಸ್ಪೆನ್ಸ್. ಏನೋ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ, ಕೇಳೋದು ಬಿಡೋದೆಲ್ಲ ನಿನಗೆ ಬಿಟ್ಟಿದ್ದು. ಬಿಗ್ ಬಾಸ್ನವ್ರು ಬಂದು ಹೇಳ್ತಾರೆ, ಕಾಲೇಜಲ್ಲಿ ವಾರ್ಷಿಕೋತ್ಸವ ಸಂಭ್ರಮ ನಡೆಯಲಿದೆ, ಹೀಗಾಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಡ್ಯಾನ್ಸ್ ಇದೆ ಅಂತೇಳಿ ತಿಳಿಸ್ತಾರೆ. ಅತಿಥಿಗಳು ಬರ್ತಾರೆ ಬಿಗ್ ಬಾಸ್ ಮನೆಗೆ ಅಂತ ತಿಳಿಸ್ತಾರೆ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಕಡೆಯಿಂದ ಭಾಗ್ಯ ಅವರು ಬರ್ತಾರೆ. ಆಮೇಲೆ ಪ್ರೇಮ ಕಾವ್ಯ ಧಾರಾವಾಹಿ ವತಿಯಿಂದ ಪ್ರೇಮ ಅವರು ಎಂಟ್ರಿ ಆಗುತ್ತಾರೆ. ಗೆಸ್ಟ್ ಬಂದಿದ್ದಾರಲ್ಲ, ನೀವು ಎಂತ ಮಾಡ್ತೀರಿ ಅಂತೇಳಿ ರಕ್ಷಿತ್ ಅವರು ಕೇಳ್ತಾ ಇರ್ತಾರೆ. ಆ ರಾಶಿಕ್ ಅವ್ರನ್ನ ಕೇಳಿದ್ರು ಅಥವಾ ಅಲ್ಲಿದ್ದ ಪಕ್ಕದಲ್ಲಿದ್ದಕ್ಕಂಥವ್ರನ್ನ ಕೇಳಿದ್ರೆ ಗೊತ್ತಿಲ್ಲ. ರಾಶಿಕ್ ಅವರು ವಿಪರೀತ ಕೋಪಗೊಂಡು ಹೆಂಗೆಲ್ಲ ಮಾತಾಡ್ತೀಯ, ಅನವಶ್ಯಕವಾಗಿರ್ತಕ್ಕಂಥ ಮಾತುಗಳನ್ನು ಆಡೋಕೋಬೇಡ ಅಂತೇಳಿ ವಾಯ್ಸ್ ರೈಸ್ ಮಾಡ್ತಾರೆ. ಏನು ಮಾಡ್ತಾ ಇದ್ದೀರಿ, ಡ್ಯಾನ್ಸ್ ಉಂಟಾ ಅಂತೇಳಿ ಕೇಳ್ತಾ ಇದೆಯಾ ಹುಡುಗಿ? ಇಲ್ಲ ಅಥವಾ ಐತಿ, ಏನೋ ತನಗೆ ಏನು ತಿಳಿಸುತ್ತೋ ಅದು ಹೇಳ್ಬಿಟ್ರೆ ಆಗೋಗಿರೋದು. ಪರ್ಫಾರ್ಮೆನ್ಸ್ ಸ್ಟಾರ್ಟ್ ಆಗ್ತವೆ ಗಿಲ್ಲಿ ಅವ್ರ ಕಡೆಯಿಂದ, ಹಾಗೆಯೇ ಸೂರಜ್ ಮತ್ತು ಕಾವ್ಯ ಅವ್ರ ಕಡೆಯಿಂದ, ಚಂದ್ರಪ್ರಭಾ ಮತ್ತು ಧ್ರುವಂತು ಮತ್ತು ಅಭಿಷೇಕ್ ಅವ್ರ ಕಡೆಯಿಂದ. ಅಷ್ಟೇನು ಚೆನ್ನಾಗಿರಲಿಲ್ಲ ನೋಡೋಕ್ಕೆ, ಓಕೆ ಓಕೆ ಅನ್ನೋ ಲೆವೆಲ್ಗೆ ಇದ್ದು ಅಂತ ಹೇಳ್ಬೋದು. ಸೊ ಗೈಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.